ಜೀವ ಹೋದರೆ 2 ದಿನ ಹತ್ತಿ ಸೆಲೆಬ್ರೇಟ್ ಮಾಡಿ ಸುಮ್ಮನಾಗ್ಬಿಡ್ತಾರೆ. ಜೀವನ ಹೋದರೆ ಜೀವ ಇರೋವರೆಗೂ ಒದ್ದಾಡಬೇಕು. ಜೀವನ ಹೋಯ್ತು, ಜೀವನ ಕಟ್ಕೊಬೇಕು, ಸಂಸಾರ ಮಾಡಬೇಕು, ಅದು ಇದು ಅಂತ. ಲೈಫಲ್ಲಿ ಟರ್ನ್ ಓವರ್ ಆಗಬಾರ್ದು ಡಾರ್ಲಿಂಗ್. ಎಷ್ಟೆಲ್ಲ ಇಷ್ಟಪಟ್ಟು ಎಷ್ಟೆಲ್ಲ ಆಸೆ ಬಿದ್ದು ತೊಗೊಂಡಿದ್ನ ಗಾಡಿಗಳ್ನೆಲ್ಲ ಇವಾಗ ಎಲ್ಲ ಶೆಡ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿಬಿಟ್ರೆ ನನ್ನನ್ನು ನಾನು ಯಾವ ಥರ ನೋಡ್ಕೊತಾ ಇದ್ದೀನೋ ಆ ಥರ ಗಾಡಿಗಳ್ನೆಲ್ಲ ಶೆಡ್ ಮಾಡಿ ಬಿಟ್ಬಿಟ್ಟಿದ್ದೀನಿ. ಒಂದು ಗಾಡಿಗಳ್ನ ಇವಾಗ ಈಚೆ ತೆಗಿತಾ ಇಲ್ಲ, ಎಲ್ಲ ಒಂದೊಂದು ಕಡೆ ದಿಕ್ಕಾಪಾಲಾಗ್ಬಿಟ್ಟೈತೆ. ನನ್ನ ಪ್ರಪಂಚನೇ ನಾಶ ಆಗೋಯ್ತು ಅಂತ ನನಗೆ ಎಷ್ಟೋ ಜನ ಗೊತ್ತೇ ಇಲ್ಲ. ಅದು ಹಿಂಗೆ ಹಿಂಗೆ ಕಟ್ಕೊಂಡಿದ್ನೋ, ಹಿಂಗೆ ಹಿಂಗೆ ಕಟ್ಟೋಕ್ಕೆಲ್ಲ ಸಾತಿತ್ತೋ ನಮ್ಮಮ್ಮಂದು. ಇವಾಗ ನನ್ನ ಪ್ರಪಂಚನೇ ನಾಶ ಮಾಡಿಕೊಂಡು ಏನೂ ಬೇಡ ಅಂತ ಕುತ್ಕೊಂಬಿಟ್ಟಿದ್ದೀನಿ. ಮತ್ತೆ ನಾನು ಇವಾಗ ಸ್ಟಾರ್ಟ್ ಮಾಡ್ತೀನೋ ಇಲ್ವೋ ಅಂತ ನನ್ನನ್ನು ನಾನೇ ಕೇಳ್ಕೊತಾ ಇದ್ದೀನಿ. ಆದರೆ ನನ್ನಲ್ಲಿರೋ ಆನ್ಸರ್ ನನಗೆ ಗೊತ್ತಾಗ್ತಾ ಇಲ್ಲ. ಮುಂದಿನ ಜೀವನ ಹೇಗಿರುತ್ತೆ, ಏನು ಮಾಡ್ತೀನಿ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಆದರೂ ಕೂಡ ಎಲ್ಲೋ ಒಂದು ಕಡೆ ಟಚ್ ಆಗುತ್ತೆ. ಆದರೂ ಕೂಡ ನನ್ನ ಗಾಡಿಗಳಲ್ವಾ, ಎಷ್ಟೆಲ್ಲ ಮೆಮೊರಿ ಕೊಟ್ಟಿದೆ, ಕಷ್ಟ ಸುಖದಲ್ಲಿ ಪ್ರತಿಯೊಂದರಲ್ಲೂ ನನ್ನ ಜೊತೆ ಇತ್ತು. ಆದರೂ ಇವನ್ನೆಲ್ಲ ಬಿಟ್ಟು ನಾನು ಹೇಗಿರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವಾಗ ಅವಾಗ ಗಾಡಿ ಹತ್ರ ಬಂದು ನೋಡಿಕೊಂಡು ಸ್ವಲ್ಪ ಧೂಳಾಗಿದ್ರೆ ಸ್ವಲ್ಪ ಒರೆಸಿ ಕುತ್ಕೊಂಡು ಫೀಲ್ ಮಾಡಾದರೂ ಹೋಗ್ತೀನಿ. ಬಟ್ ಆದರೂ ಕೂಡ ನನ್ನ ಕೈಲಿ ಸಹಿಸ್ಕೊಳಕ್ಕಾಗ್ತಾಯಿಲ್ಲ. ದುಡ್ಡು ಕಾಸು ಮೋಸ ಇಲ್ಲ, ಮೋಸ ಹೋಗಿರೋದು ಮೋಸ ಮಾಡಿರೋದಾಗಲಿ ತಡ್ಕೊಂಬಿಡ್ಬೋದು. ಆದರೆ ಕೈಯಾರ ಕಳ್ಕೊಂಡ್ರೆ ಅದು ಎಂಥ ಡಿಪ್ರೆಷನಲ್ಲಿದ್ದರೂ ಅಷ್ಟೇ, ಅದು ನೀಚಿಗೆ ಬಂದ್ಬಿಡ್ಬೋದು. ಆದರೆ ಒಳಕ್ಕೆ ಹೋಗೋಕ್ಕಾಗ್ತಾಯಿಲ್ಲ, ಈಚೆಗೂ ಬರೋಕ್ಕಾಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟೈತೆ. ಇವಾಗ ನನ್ನ ಸಿಚುವೇಶನಲ್ಲಿ ನಾನು ಹೇಗಿದ್ದೀನಿ, ಏನು ಮಾಡ್ತಾಯಿದ್ದೀನಿ ನನಗೆ ಕ್ಲಾರಿಟಿ ಸಿಗ್ತಾಯಿಲ್ಲ. ಮತ್ತೆ ನನ್ನ ಪ್ರಪಂಚಕ್ಕೆ ನಾನು ಕಾಲಿಡ್ತೀನ ಅಂತ ನನಗೆ ನಾನೇ ಕೇಳ್ಕೊತಾ ಇದ್ದೀನಿ, ಆದರೆ ಆನ್ಸರೇ ಸಿಗ್ತಾ ಇಲ್ಲ.